ಶಿರಸಿ ನಗರದ ಕೆಂಗ್ರೆ ನಾಲಾದಿಂದ ನಗರಕ್ಕೆ ನೀರು ಸರಬರಾಜು ಮಾಡುವ ಪೈಪ್ಗಳು ಮಂಗ ಮಾಯವಾಗಿವೆ. ಇದರ ಹಿಂದೆ ಪ್ರಮುಖ ವ್ಯಕ್ತಿಗಳ ಕೈವಾಡ ಇದ್ದಂತೆ ಕಾಣಿಸುತ್ತಿದೆ. ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ತನಿಖೆ ನಡೆಸಬೇಕು ಎಂದು ಆಗ್ರಹಿಸಿ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಉಪವಿಭಾಗಾಧಿಕಾರಿ ಹಾಗೂ ಪೊಲೀಸ್ ಡಿವೈಎಸ್ಪಿ ಅವರಿಗೆ ಶುಕ್ರವಾರ ಮನವಿ ಸಲ್ಲಿಸಿದ್ದಾರೆ. ಪೈಪ್ ಸಾರ್ವಜನಿಕರ ತೆರಿಗೆ ಹಣದಿಂದ ಖರೀದಿಸಿದ ವಸ್ತು. ಬೆಲೆ ಬಾಳುವ ಕಬ್ಬಿಣದ ಈ ಪೈಪ್ಗಳು ಮಂಗಮಾಯ ಆಗಿರುವುದರಿಂದ ಸರ್ಕಾರಕ್ಕೆ ನಷ್ಟವಾಗಿದೆ. ಈ ಪೈಪ್ಗಳನ್ನು ಮಂಗಮಾಯ ಮಾಡಿದವರನ್ನು ಹಾಗೆಯೇ ಬಿಟ್ಟರೆ ಮತ್ತೆ ಇಂತಹ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸುವ ಸಾಧ್ಯತೆ ಇರುತ್ತದೆ. ಹೀಗಾಗಿ ತಕ್ಷಣವೇ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಬೇಕೆಂದು ಮನವಿಯಲ್ಲಿ ಆಗ್ರಹಿಸಲಾಗಿದೆ.
ಸಾರ್ವಜನಿಕವಾಗಿ ನಾವು ಗಮನಕ್ಕೆ ತಂದಿದ್ದು, ಈ ರೀತಿಯಾಗಿ ಬಹುಶಃ ಕೋಟ್ಯಾಂತರ ಬೆಲೆ ಬಾಳುವ ಸರ್ಕಾರದ ಆಸ್ತಿ, ಇದು ಜನರ ಆಸ್ತಿ, ಜನ ತೆರಿಗೆ ಕಟ್ಟಿದಂಥ ಆಸ್ತಿ, ಇದು ಈ ರೀತಿ ಹಗಲು ದರೋಡೆ ಆಗಿದೆ. ಆದರೂ ಕೂಡ ಯಾರೂ ಬಂಧನ ಆಗಿಲ್ಲ. ಜೆ ಸಿ ಬಿ ಮತ್ತು ಆ ಸಾಗಾಟ ಮಾಡಿದಂಥ ವಾಹನ ಎರಡು ಅಷ್ಟೇ ಈಗಾಗಲೇ ಅದನ್ನು ಬಂಧನ ಮಾ ಬಂಧನದಲ್ಲಿದೆ. ಹಾಗಾಗಿ ಇನ್ನು ಆರೋಪಿಗಳು ಯಾರು ಅನ್ನೋದನ್ನು ಕೂಡ ಸಿಕ್ಕಿಲ್ಲ. ಹಾಗಾಗಿ ಜನತೆ ಇವತ್ತು ಅಧಿಕಾರಿಗಳ ಮೇಲೆ ಸಂಪೂರ್ಣವಾಗಿ ವಿಶ್ವಾಸ ಇಟ್ಟಿರುವುದರಿಂದ ಇದು ಕೂಡಲೇ ಅವರನ್ನು ಸಂಬಂಧಿಸಿದವರು ಬಂಧಿಸಿ, ಇದರಲ್ಲಿ ಯಾರೇ ಎಷ್ಟೇ ದೊಡ್ಡ ಪ್ರಭಾವಿ ಕೈವಾಡ ಇದ್ದರೂ ಕೂಡ ತಾವು ಅದನ್ನು ಪರಿಗಣನೆ ತೆಗೆದುಕೊಳ್ಳದೆ ಕೂಡಲೇ ಅವರನ್ನು ಬಂಧಿಸಬೇಕು. ಮತ್ತು ಅವರ ಮೇಲೆ ಕಳ್ಳತನದ ಆರೋಪದ ಬದಲಾಗಿ ಅದಕ್ಕೆ ದರೋಡೆ ಪ್ರಕರಣ ಅನ್ನತಕ್ಕಂಥದ್ದನ್ನು ತಾವು ಪರಿಗಣಿಸಿ ಆ ಸೆಕ್ಷನ್ ಅಡಿಯಲ್ಲಿ ಆ ತನಿಖೆಯನ್ನು ಮುಂದುವರಿಸಬೇಕೇಳಿ ನಮ್ಮ ಇವತ್ತಿನ ನಮ್ಮ ಆಗ್ರಹ. ಯಾರನ್ನು ಅಕಸ್ಮಾತ್ ಬಂಧನ ಮಾಡದೇ ಇದ್ದರೆ ಸಂಪೂರ್ಣ ಶಿರಸಿ ನಗರವನ್ನು ಬಂದ್ ಕರೆದು ಎಲ್ಲ ಸಾರ್ವಜನಿಕರನ್ನು ಸೇರಿಸಿ
ಇನ್ನು ಈ ವೇಳೆ ಜೆಡಿಎಸ್ ಪ್ರಮುಖರಾದ ಆದರ್ಶ ನಾಯ್ಕ್, ರೋಹಿತ್ ನಾಯ್ಕ್, ಗಜಾನನ್ ಕಲ್ಮನೆ, ಉದಯ್ ದೇವಾಡಿಗ, ಮಣಿ ನಾಯ್ಕ್, ಸಂಕೇತ್ ಪೂಜಾರಿ, ನಿಖಿಲ್ ನಾಯ್ಕ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಮೂವತ್ತು ನಲವತ್ತು ವರ್ಷಗಳಿಂದ ಹಳೆಯ ನೀರಿನ ಪೈಪ್ ಏನು ಹಾಕಿದ್ರು, ಹೊಸ ಪೈಪ್ ಹಾಕಿದ ನಂತರ ಈಗಾಗಲೇ ಅದು ಕಳ್ಳತನ ಆಗಿದ್ದು, ಈಗಾಗಲೇ ಜೆ ಸಿ ಬಿ ಮತ್ತು ವಾಹನ ಕೂಡ ಬಂಧನ ಆಗಿದ್ದು, ಇವೆಲ್ಲ ಕೂಡ ತಮ್ಮ ಗಮನಕ್ಕೆ ಬಂದಿದೆ ಅಂತ ತಿಳ್ಕೊತೇನೆ. ಶಿರಸಿ ಕೆಂಗರಹೊಳೆಯಿಂದ ಶಿರಸಿ ನಗರಕ್ಕೆ ಬರುವ ನೀರಿನ ಹೊಸ ಪೈಪ್ ಲೈನ್ ಅನ್ನು ಜನಪ್ರತಿನಿಧಿಗಳು ಕಂಡು ಬರ್ತದೆ. ಹಾಗಾಗಿ ಇದು ಮುಂದಿನ ದಿನಗಳಲ್ಲಿ ಇದನ್ನ ಈ ರೀತಿಯಾಗಿ ಮುಂದುವರಿಸಲೇಬೇಕು. ಇನ್ನು ನಾವು ನ್ಯಾಯಾಲಯದ ಮುಖಾಂತರ ಕೂಡ ಹೋರಾಡಲಿಕ್ಕೆ ನಾವು ಹಿಂಜರಿಯುವುದಿಲ್ಲ. ಹಾಗಾಗಿ ತಮ್ಗೆ ಇವತ್ತು ನಾನು ಇದು ಕೊಡೋದ್ರ ಮುಖಾಂತರ.
ತೋಟಗಾರಿಕಾ ಬೆಳೆಗಳ ತಳಿ ಅಭಿವೃದ್ಧಿ ಕ್ಷೇತ್ರದಲ್ಲಿ ಆಧುನಿಕ ತಾಂತ್ರಿಕತೆ ಬಳಸಿ ರೈತರ ಪರವಾಗಿ ಗುಣಮಟ್ಟದ ತಳಿಗಳ ಅಭಿವೃದ್ಧಿ ಮತ್ತು ಸಂಶೋಧನೆಗಳು ನಡೆಯುತ್ತಿದೆ ಎಂದು ಹಿರಿಯ ಕೃಷಿ ತಜ್ಞ ಡಾಕ್ಟರ್ ಸತೀಶ್ ಹೆಗಡೆ ಹುಳಗೋಳ ತಿಳಿಸಿದರು. ಅವರು ಪುಣೆಯಲ್ಲಿ ಮರಾಠ ಚೇಂಬರ್ ಆಫ್ ಕಾಮರ್ಸ್ ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ಮಟ್ಟದ ಬ್ಲೂಮ್ ಇಂಡಸ್ಟ್ರೀಸ್ ಕಾರ್ಯಾಗಾರದಲ್ಲಿ ಮುಖ್ಯ ವಿಷಯ ತಜ್ಞರಾಗಿ ಭಾಗವಹಿಸಿ ಮಾತನಾಡಿದರು. ಇನ್ನು ತಳಿ ಅಭಿವೃದ್ಧಿ ಕ್ಷೇತ್ರದಲ್ಲಿ ರೋಗರಹಿತ ಗುಣ, ಅಧಿಕ ಇಳುವರಿ, ಹವಾಮಾನ ವೈಪರೀತ್ಯ ತಾಳಿಕೊಳ್ಳುವ ಅಂಶಗಳೆಲ್ಲವೂ ಮಹತ್ವದ್ದಾಗಿದೆ. ಆಧುನಿಕ ತಂತ್ರಜ್ಞಾನಗಳಾದ ಕೃತಕ ಬುದ್ಧಿಮತ್ತೆ, ತಳಿ ಸಂಕರ, ಶೀಘ್ರ ಬೀಜೋತ್ಪಾದನೆ ಸೇರಿದಂತೆ ಅಭಿವೃದ್ಧಿಯ ತಂತ್ರಜ್ಞಾನಗಳು ರೈತನ ಸಮಸ್ಯೆಗಳಿಗೆ ಉತ್ತರವನ್ನು ಕೊಡಬಲ್ಲದು ಎಂದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಮಹಾರಾಷ್ಟ್ರ ರಾಜ್ಯದ ಕೃಷಿ ಕಮಿಷನರ್ ಸೂರಜ್ ಮಂಧಾರೆ, ಹಿರಿಯ ತಜ್ಞ ಐಸಿಎಆರ್ನ ಡಾಕ್ಟರ್ ಕೆವಿ ಪ್ರಸಾದ್, ಮಹಾರಾಷ್ಟ್ರ ಕೃಷಿ ಸಮಿತಿ ಅಧ್ಯಕ್ಷ ಉಮೇಶ್ ಚಂದ್ರ ಸಾರಂಗಿ ಸೇರಿದಂತೆ ಇತರರು ಹಾಜರಿದ್ದರು. ಶ್ರೀ ಕ್ಷೇತ್ರ ಬನವಾಸಿ ಸೀಮಾ ದೇವತೆ ಹಕ್ಕಲ ಶ್ರೀ ಮಾರಿಕಾಂಬಾ ದೇವಿ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುವ ಸಕಲ ಭಕ್ತಾದಿಗಳಿಗೂ ಆದರದ ಸ್ವಾಗತ. ತಾಯಿ ಮಾರಿಕಾಂಬೆ ಎಲ್ಲರಿಗೂ ಒಳಿತನ್ನು ಮಾಡಲಿ ಎಂದು ಪ್ರಾರ್ಥಿಸಿ ಸಕಲರಿಗೂ ಆದರದ ಸ್ವಾಗತವನ್ನು ಕೋರುವವರು ಅಧ್ಯಕ್ಷರು ಶ್ರೀಮತಿ ಬಿಬಿ ಆಯಿಷಾ ಖಾಸಿಂ ಖಾನ್, ಉಪಾಧ್ಯಕ್ಷರು ಶ್ರೀ ಸಿದ್ದವೀರೇಶ್ ಮೇಘರಾಜ್ ನರೇಗಲ್, ಅಭಿವೃದ್ಧಿ ಅಧಿಕಾರಿಗಳು ಹನುಮಂತ್ ಬಿ ಚಲುವಾದಿ ಹಾಗೂ ಸಮಸ್ತ ಸದಸ್ಯರು, ಗ್ರಾಮ ಪಂಚಾಯತ್ ಬನವಾಸಿ. ಶಿರಸಿ ನಗರದ ಟಿಎಸ್ಎಸ್ ಪ್ರಧಾನ ಕಚೇರಿ ಆವರಣದಲ್ಲಿ ಶುಕ್ರವಾರದಂದು ಏಳನೆಯ ರಾಷ್ಟ್ರೀಯ ಜನೌಷಧಿ ದಿವಸ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಸಂಘದ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಜನೌಷಧಿ ಪ್ರಾರಂಭವಾಗಿ ಎಂಟು ವರ್ಷಗಳಾಗಿವೆ. ಟಿಎಸ್ಎಸ್ ಆಸ್ಪತ್ರೆಯಲ್ಲಿ ಕೂಡ ಜನೌಷಧಿ ಸೂಚನೆ ನೀಡಿದ್ದೇವೆ. ಸಂಘದಲ್ಲಿ ಸದಸ್ಯರ ಆರೋಗ್ಯಕ್ಕೆ ಸ್ಪಂದಿಸುವ ರೈತ ರಕ್ಷಾ ಕವಚ ಯೋಜನೆ ಜಾರಿಯಲ್ಲಿದ್ದು ಸಾಕಷ್ಟು ಸಹಾಯಕವಾಗಿದೆ ಎಂದು ಹೇಳುವುದರೊಂದಿಗೆ ರೈತರ ಬೆಳೆ ವಿಮೆ ಮಂಜೂರಾತಿಗೆ ಸಹಕರಿಸಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಕೃತಜ್ಞತೆ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಸಾರ್ವಜನಿಕರಿಗೆ ಕೈಗೆಟುಕುವ ದರದಲ್ಲಿ ಅಗತ್ಯ ಔಷಧಿಗಳ ಲಭ್ಯತೆಗೆ ಜನೌಷಧಿ ಪ್ರಾರಂಭಿಸಲು ಪ್ರಮುಖ ಕಾರಣಕರ್ತರಾದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಕೇಂದ್ರ ಸಚಿವ ಜೆಪಿ ನಡ್ಡಾ ಇವರಿಗೆ ಧನ್ಯವಾದ ಸಮರ್ಪಿಸಿ ಜನತೆಗೆ ಇದರ ಸದುಪಯೋಗ ಪಡೆದುಕೊಳ್ಳಲು ತಿಳಿಸಿ ಶುಭಾಶಯ ಕೋರಿದರು. ಇನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇಪ್ಪತ್ತೆಂಟು, ರಾಜ್ಯದಲ್ಲಿ ಒಂದು ಸಾವಿರದ ಐನೂರು ಹಾಗೂ ಹಾಗೂ ದೇಶದಲ್ಲಿ ಹದಿನೆಂಟು ಸಾವಿರ ಮಳಿಗೆಗಳು ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಕುರಿತು ಹೆಮ್ಮೆ ವ್ಯಕ್ತಪಡಿಸಿದರು. ಇನ್ನು ಯುವ ಜನರು ಜನೌಷಧಿ ಮಳಿಗೆ ತೆರೆದು ಸ್ವಾವಲಂಬಿ ಜೀವನ ನಡೆಸಲು ಕರೆ ಕೊಟ್ಟರು. ಅಂತೆ ಕೇಂದ್ರ ಸರ್ಕಾರ ದೇಶದ ನೂರ ನಲವತ್ತು ಕೋಟಿ ಜನರ ಆರೋಗ್ಯದ ವಿಷಯವಾಗಿ ಏನೆಲ್ಲ ಪ್ರಯತ್ನಗಳನ್ನು ನಡೆಸಿ ಕರೋನಾದಂತಹ ರೋಗಕ್ಕೆ ಉಚಿತ ಲಸಿಕೆ ವಿತರಿಸಿ ಜನರ ಜೀವ ರಕ್ಷಣೆಗೆ ನಿಂತ ಪರಿ ವಿವರಿಸಿದರು. ಇನ್ನು ಕೇಂದ್ರ ಸರ್ಕಾರ ಸಾಮಾನ್ಯ ಜನರಿಗೋಸ್ಕರ ಪ್ರಾರಂಭಿಸಿರುವ ಹಲವಾರು ಯೋಜನೆಗಳ ಕುರಿತು ಬೆಳಕು ಚೆಲ್ಲಿದರು. ಇಂದು ದಾಮ್ ಕಮ್ ದವಾಯಿ ಉತ್ತಮ್ ಅಂದರೆ ಕಡಿಮೆ ದರದಲ್ಲಿ ಉತ್ತಮ ಔಷಧಿ ಎಂಬ ಘೋಷವಾಕ್ಯದೊಂದಿಗೆ ದೇಶಾದ್ಯಂತ ರಾಷ್ಟ್ರೀಯ ಜನೌಷಧಿ ದಿವಸ್ ಆಚರಿಸುತ್ತಿರುವ ವಿಚಾರ ತಿಳಿಸಿ ಸರ್ಕಾರದ ಯೋಜನೆಗಳ ಪ್ರಯೋಜನ ಲಭ್ಯವಾಗುವಂತೆ ಸದಾ ಶ್ರಮಿಸುವುದಾಗಿ ತಿಳಿಸಿದರು. ಇನ್ನು ಸಮಾರಂಭದಲ್ಲಿ ಶಿರಸಿ ನಗರಸಭಾ ಅಧ್ಯಕ್ಷೆ ಶ್ರೀಮತಿ ಶರ್ಮಿಳಾ ಮದನ್ಗೆರೆ, ಉಪಾಧ್ಯಕ್ಷ ರಮಾಕಾಂತ್ ಭಟ್, ಟಿಎಚ್ಒ ಡಾಕ್ಟರ್ ವಿನಾಯಕ್ ಭಟ್ ಹಾಗೂ ಡಾಕ್ಟರ್ ನೇತ್ರಾವತಿ, ಕೇಂದ್ರ ಸರ್ಕಾರದಿಂದ ಜನೌಷಧಿ ಪ್ರಭುತ್ವ ಪ್ರಶಸ್ತಿ ಪುರಸ್ಕೃತ ಕೆವಿ ನಾಗರಾಜ್, ಸಹಾಯಕ ಔಷಧ ನಿಯಂತ್ರಕರು ಉತ್ತರ ಕನ್ನಡ ಜಿಲ್ಲೆ, ಟಿಎಸ್ಎಸ್ ನಿರ್ದೇಶಕರು, ಸಲಹಾ ಸಮಿತಿ ಸದಸ್ಯರು, ಪ್ರಧಾನ ವ್ಯವಸ್ಥಾಪಕ ಗಿರೀಶ್ ಹೆಗಡೆ ಸೇರಿದಂತೆ ಸದಸ್ಯರು, ಗ್ರಾಹಕರು, ಸಿಬ್ಬಂದಿಗಳು, ಪತ್ರಿಕೆ ಮಾಧ್ಯಮ ವರದಿಗಾರರು, ಪ್ರಾಥಮಿಕ ಸಹಕಾರ ಸಂಘಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇನ್ನು ಟಿಎಸ್ಎಸ್ ಸಿಬ್ಬಂದಿ ಉದಯ ಹೆಗಡೆ ಪ್ರಾರ್ಥಿಸಿದರೆ ಉಪಾಧ್ಯಕ್ಷರಾದ ಎಂಎನ್ ಭಟ್ ತೋಟಿಮನೆ ಸ್ವಾಗತಿಸಿದರು. ಅಂತೆಯೇ ನಿರ್ದೇಶಕರಾದ ರವೀಂದ್ರ ಹೆಗಡೆ ಹಳದೋಟ ವಂದಿಸಿದರೆ ನೌಕರ ಗೋಪಾಲ್ ಹೆಗಡೆ ಕಾರ್ಯಕ್ರಮ ನಿರ್ವಹಿಸಿದರು. ಶಿರಸಿ ನಗರದ ಸಂಸದರ ಕಚೇರಿಯಲ್ಲಿ ಶುಕ್ರವಾರದಂದು ರಾಜಸ್ಥಾನದ ವಿಷ್ಣು ಸಮಾಜದ ವತಿಯಿಂದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರನ್ನು ಸನ್ಮಾನಿಸಲಾಯಿತು. ಬಹುದಿನಗಳ ಬೇಡಿಕೆಯಾಗಿದ್ದ ಕೊಯಮತ್ತೂರು ಹಿಸ್ಸಾರ್ ರೈಲ್ವೆಗೆ ಕುಮಟಾದಲ್ಲಿ ನಿಲುಗಡೆಗೆ ಕೊನೆಗೂ ಸಂಸದ ಕಾಗೇರಿಯವರ ಪ್ರಯತ್ನದಿಂದ ಅನುಮತಿ ದೊರೆಯುತ್ತಿದೆ. ಹಾಗಾಗಿ ರಾಜಸ್ಥಾನ ವಿಷ್ಣು ಸಮಾಜದವರು ಸಂಸದರ ಕಚೇರಿಗೆ ಬಂದು ಅವರನ್ನು ಸನ್ಮಾನ ಮಾಡಿ ಧನ್ಯವಾದ ಅರ್ಪಿಸಿದರು. ಈ ವೇಳೆ ವಿಷ್ಣು ಸಮಾಜದ ಹಸ್ತಿಮಾಲ್ ಚೌಧರಿ, ಜೋಗಾರಾಮ್ ಪಟೇಲ್, ಹರಿಸಿಂಗ್ ರಜಪೂತ್, ತಿಲಕ್ ರಾಜ್ ಖುರಾನ್, ಮೋಹನ್ ಲಾಲ್ ಗೆಹ್ಲೋಟ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಶ್ರೀ ಕ್ಷೇತ್ರ ಬನವಾಸಿಯ ಸೀಮಾ ದೇವತೆ ಜಾಗೃತ ಶಕ್ತಿ ಪೀಠ ಹಕ್ಕಲ ಶ್ರೀ ಮಾರಿಕಾಂಬಾ ದೇವಿ ಜಾತ್ರೆಗೆ ಆಗಮಿಸುತ್ತಿರುವ ಸಕಲ ಭಕ್ತ ವೃಂದಕ್ಕೆ ಪ್ರೀತಿಪೂರ್ವಕ ಸ್ವಾಗತ. ಸರ್ವರಿಗೂ ಶ್ರೀ ಮಾರಿಕಾಂಬಾ ದೇವಿ ಜಾತ್ರಾ ಮಹೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರುವವರು ಶ್ರೀ ವಸಂತ್ ಎಚ್ ಇಳಿಗೇರ್, ಅಧ್ಯಕ್ಷರು, ಹಕ್ಕಲ ಶ್ರೀ ಮಾರಿಕಾಂಬಾ ದೇವಿ ಜಾತ್ರಾ ಮಹೋತ್ಸವ ಸಮಿತಿ, ಬನವಾಸಿ. ಶ್ರೀ ಮಾರಿಕಾಂಬ ದೇವಸ್ಥಾನ ಶಿರಸಿ ಸಪ್ತಪದಿ ಸರಳ ಸಾಮೂಹಿಕ ವಿವಾಹ ಕಾರ್ಯಕ್ರಮ. ಶ್ರೀ ಕ್ಷೇತ್ರ ಶಿರಸಿ ಶ್ರೀ ಮಾರಿಕಾಂಬ ದೇವಾಲಯದಲ್ಲಿ ಸಪ್ತಪದಿ ಸಾಮೂಹಿಕ ವಿವಾಹವನ್ನು ಇದೇ ಬರುವ ದಿನಾಂಕ ಮೇ ಹದಿನಾರರ ಶುಕ್ರವಾರ ಬೆಳಿಗ್ಗೆ ಹತ್ತು ಮೂವತ್ತರ ನಂತರ ಕರ್ಕಲಗ್ನದ ಶುಭ ಮುಹೂರ್ತದಲ್ಲಿ ಶ್ರೀ ದೇವಸ್ಥಾನದ ಸಭಾಮಂಟಪದಲ್ಲಿ ಮಾಡಬೇಕೆಂದು ನಿಶ್ಚಯಿಸಲಾಗಿದೆ. ಈ ಸಂದರ್ಭದಲ್ಲಿ ವಿವಾಹವಾಗಲು ಇಚ್ಛಿಸುವವರು ಮೇ ಹನ್ನೊಂದರ ಒಳಗೆ ವಧುವರರ ಹೆಸರನ್ನು ನೋಂದಾಯಿಸಬೇಕು ಮತ್ತು ವಧುವಿಗೆ ಹನ್ನೊಂದು ವರ್ಷ, ವರನಿಗೆ ಇಪ್ಪತ್ತೊಂದು ವರ್ಷ ಪೂರ್ಣಗೊಂಡಿರಬೇಕು. ಪಾಲಕರ ಒಪ್ಪಿಗೆ ಪತ್ರ, ಜನ್ಮ ದಾಖಲೆ ಪ್ರಮಾಣ ಪತ್ರ, ಶಾಲಾ ದಾಖಲಾತಿ ಪ್ರಮಾಣ ಪತ್ರ, ವಧುವರರ ಪಾಸ್ಪೋರ್ಟ್ ಅಳತೆಯ ಎರಡು ಫೋಟೋ, ಚುನಾವಣಾ ಗುರುತಿನ ಚೀಟಿ, ಆಧಾರ್ ಕಾರ್ಡ್, ವಾಸ್ತವ್ಯ ಪ್ರಮಾಣ ಪತ್ರ ಇವುಗಳ ದೃಢೀಕೃತ ಪ್ರತಿ, ಕೋರ್ಟ್ ಅಫಿಡವಿಟ್ ಹಾಗೂ ವಧುವಿನ ಕಡೆಯಿಂದ ಇಬ್ಬರು ಮತ್ತು ವರನ ಕಡೆಯಿಂದ ಇಬ್ಬರು ಸಾಕ್ಷಿದಾರರ ಸಹಿ ಇರತಕ್ಕದ್ದು. ಅಲ್ಲದೆ ದೇವಸ್ಥಾನದ ಕಡೆಯಿಂದ ವರನಿಗೆ ಧೋತಿ ಶಾಲು, ವಧುವಿಗೆ ಸೀರೆ ರವಿಕೆ, ಕಣ ಮತ್ತು ಮಂಗಲ ಸೂತ್ರವನ್ನು ನೀಡಲಾಗುವುದು. ಎರಡೂ ಕಡೆಯಿಂದ ಒಟ್ಟು ಹತ್ತು ಜನ ಕೂಡದು. ಸರ್ಕಾರಿ ಉಪನೋಂದಣಾಧಿಕಾರಿಗಳಿಂದ ಸದರಿ ವಿವಾಹವನ್ನು ರಿಜಿಸ್ಟರ್ ಮಾಡಿಕೊಡಲಾಗುವುದು. ಹೆಚ್ಚಿನ ಮಾಹಿತಿಯನ್ನು ಶ್ರೀ ದೇವಸ್ಥಾನದ ಕಚೇರಿಯಲ್ಲಿ ಪಡೆಯಬಹುದು. ವಿವಾಹಕ್ಕೆ ನೋಂದಣಿ ಮಾಡಿಕೊಳ್ಳುವ ಅಥವಾ ತಿರಸ್ಕರಿಸುವ ಹಕ್ಕು ಶ್ರೀ ದೇವಸ್ಥಾನದ ವಿಶ್ವಸ್ತ ಮಂಡಳಿಗೆ ಇರುತ್ತದೆ. ವಿಶೇಷ ಸೂಚನೆ: ಯಾವುದೇ ಸಂದರ್ಭದಲ್ಲಿಯೂ ಎರಡನೇ ವಿವಾಹಕ್ಕೆ ಅವಕಾಶ ಇರುವುದಿಲ್ಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಮೂರು ಎಂಟು ನಾಲ್ಕು ಎರಡು ಎರಡು ಆರು ಮೂರು ಆರು ಸೊನ್ನೆ ಎರಡು ಸೊನ್ನೆ ಸೊನ್ನೆ ಎರಡು ನಾಲ್ಕು ನಾಲ್ಕು. ಮೊಬೈಲ್ ನಂಬರ್ ಒಂಬತ್ತು ಎರಡು ನಾಲ್ಕು ಒಂದು ಒಂದು ನಾಲ್ಕು ಒಂಬತ್ತು ಮೂರು ಒಂದು ಒಂಬತ್ತು ಒಂಬತ್ತು ನಾಲ್ಕು ಎಂಟು ಸೊನ್ನೆ ಎಂಟು ಒಂಬತ್ತು ಎಂಟು ಸೊನ್ನೆ ಎಂಟು ಆರು. ಮಾಹಿತಿ ಪಡೆಯುವ ಸಮಯ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಮಧ್ಯಾಹ್ನ ಎರಡು ಗಂಟೆ ಹಾಗೂ ಸಂಜೆ ಐದು ಮೂವತ್ತರಿಂದ ರಾತ್ರಿ ಒಂಬತ್ತರವರೆಗೆ. ಶಿರಸಿ ನಗರದ ಹೊಸ ಮಾರುಕಟ್ಟೆ ಪೊಲೀಸ್ ಠಾಣೆಗೆ ದಿವಂಗತ ವಸಂತ್ ಸುಬ್ರಾಯ್ ಶೆಟ್ಟಿ ಸ್ಮರಣಾರ್ಥ ಅವರ ಪುತ್ರ ವಿನಾಯಕ್ ವಸಂತ್ ಶೆಟ್ಟಿ ಅವರು ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿ ಮೌಲ್ಯದ ವುಡನ್ ಕುರ್ಚಿಯನ್ನು ಹಸ್ತಾಂತರಿಸಿದರು. ಸದಾ ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿಕೊಳ್ಳುವ ಶಿರಸಿ ನಗರದ ಶ್ರೀ ಭೂತೇಶ್ವರ ಪತ್ತಿನ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಿನಾಯಕ್ ಶೆಟ್ಟಿ ಅವರು ತಮ್ಮ ತಂದೆಯವರ ಸ್ಮರಣಾರ್ಥ ದೇಣಿಗೆ ನೀಡುತ್ತಿದ್ದಾರೆ. ಅದರಂತೆ ಇಲ್ಲಿನ ಹೊಸ ಮಾರುಕಟ್ಟೆ ಪೊಲೀಸ್ ಠಾಣೆಗೆ ಅಗತ್ಯವಿದ್ದ ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿ ಮೌಲ್ಯದ ಐದು ವುಡನ್ ಕುರ್ಚಿಯನ್ನು ಹಸ್ತಾಂತರಿಸಿದರು. ಈ ವೇಳೆ ಹಿರಿಯ ವಕೀಲ ಎಸ್ಎನ್ ನಾಯ್ಕ್, ಹೊಸ ಮಾರುಕಟ್ಟೆ ಪೊಲೀಸ್ ಠಾಣೆಯ ಪಿಎಸ್ಐ ರತ್ನಕುರಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ರಾಜ್ಯದ ಪಾಲಿಗೆ ಇದೊಂದು ಅಭಿವೃದ್ಧಿ ಶೂನ್ಯ ಬಜೆಟ್. ಉತ್ತರ ಕನ್ನಡಕ್ಕೂ ಯಾವುದೇ ಗಮನಾರ್ಹ ಕೊಡುಗೆ ಇಲ್ಲದ ಬಜೆಟ್. ಕಾರವಾರ ಅಂಕೋಲ ವಿಧಾನಸಭಾ ಕ್ಷೇತ್ರದ ಹೊರತಾದ ಬಜೆಟ್ ಇದಾಗಿದೆ ಎಂದು ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ಮಾಜಿ ಶಾಸಕಿ ರೂಪಾಲಿ ಎಸ್ ನಾಯ್ಕ್ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಡಿಸಿದ ಬಜೆಟ್ ಕುರಿತು ಪ್ರತಿಕ್ರಿಯಿಸಿದ್ದಾರೆ. ಸರ್ಕಾರ ದಾಖಲೆ ಪ್ರಮಾಣದಲ್ಲಿ ಅಂದರೆ ಒಂದು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದ್ದೇ ದೊಡ್ಡ ಸಾಧನೆಯಾಗಿದೆ. ಇರುವ ಯೋಜನೆಗಳಲ್ಲೇ ತಿಪ್ಪೆ ಸಾರಿಸಿದ್ದು ಬಿಟ್ಟರೆ ಮತ್ತೇನೂ ಕೊಡುಗೆ ನೀಡಲಾಗಿಲ್ಲ. ನಮ್ಮ ಜಿಲ್ಲೆಗೆ ಹೇಳಿಕೊಳ್ಳುವಂತಹ ಯಾವುದೇ ಯೋಜನೆಯನ್ನು ಘೋಷಿಸಿಲ್ಲ. ಅದರಲ್ಲೂ ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರವನ್ನು ಈ ಬಜೆಟ್ನಲ್ಲಿ ಪರಿಗಣಿಸಿಯೇ ಇಲ್ಲ. ವಿಮಾನ ನಿಲ್ದಾಣ ಆರಂಭಿಸುವುದು ಎಂಬ ಹಳೆಯ ಹೇಳಿಕೆಯ ಪುನರುಚ್ಚಾರಕ್ಕಷ್ಟೇ ಬಜೆಟ್ ಸೀಮಿತವಾಗಿದೆ. ಇನ್ನು ಆಡಳಿತ ಪಕ್ಷದ ಶಾಸಕರು, ಸಚಿವರು ನಮ್ಮ ಜಿಲ್ಲೆಯ ಕ್ಷೇತ್ರದ ಸಮಸ್ಯೆಗಳನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಘೋಷಣೆ ಮಾಡಿದ್ದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ವಿಚಾರವನ್ನೇ ಕಾಂಗ್ರೆಸ್ ಕೈಬಿಟ್ಟಿದೆ. ಕಾರವಾರದಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡುವ ವಿಚಾರವನ್ನು ಬಜೆಟ್ನಲ್ಲಿ ಪ್ರಸ್ತಾಪ ಮಾಡಿಲ್ಲ. ಇದು ಉತ್ತರ ಕನ್ನಡ ಜಿಲ್ಲೆ ಹಾಗೂ ಕಾರವಾರ ಅಂಕೋಲಾ ಕ್ಷೇತ್ರಕ್ಕೆ ಮಾಡಿದ ಅನ್ಯಾಯವಾಗಿದೆ. ಇದೊಂದು ಜನವಿರೋಧಿ ಬಜೆಟ್ ಆಗಿದೆ ಎಂದು ಅವರು ತಿಳಿಸಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯ ಅಡಿಕೆ ಬೆಳೆಗಾರರಿಗೆ ಅನ್ಯಾಯ ಮಾಡಲು ಮುಂದಾಗಿದ್ದ ಕ್ಷೇಮ ಜನರಲ್ ಇನ್ಶೂರೆನ್ಸ್ ಕಂಪನಿಗೆ ಕೇಂದ್ರ ಸರ್ಕಾರ ಚಾಟಿ ಬೀಸಿದೆ. ಹವಾಮಾನ ಆಧಾರಿತ ವಿಮಾ ಪರಿಹಾರದಲ್ಲಿ ಆದ ಅನ್ಯಾಯದ ಬಗ್ಗೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಪತ್ರ ಬರೆದಿದ್ದು, ಗುರುವಾರದಿಂದ ಏಳು ದಿನದ ಒಳಗೆ ರೈತರ ಖಾತೆಗೆ ವಿಮಾ ಪರಿಹಾರ ಜಮಾ ಮಾಡಬೇಕೆಂದು ಕೇಂದ್ರ ಸರ್ಕಾರ ಆದೇಶಿಸಿದೆ. ಇನ್ನು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಜನವರಿ ಹದಿನೆಂಟರಿಂದ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ವಿಮಾ ಪರಿಹಾರದ ಬಗ್ಗೆ ಪದೇ ಪದೇ ಪತ್ರ ಬರೆದಿದ್ದಾರೆ. ಜೊತೆಗೆ ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನು ಭೇಟಿ ಮಾಡಿ ಅನ್ಯಾಯದ ಬಗ್ಗೆ ವಿವರಿಸಿದ್ದಾರೆ. ವಿವಿಧ ಅಧಿಕಾರಿಗಳನ್ನು ಈ ವಿಷಯವಾಗಿ ಪ್ರಶ್ನಿಸಿದ್ದಾರೆ. ಅಲ್ಲದೆ ಎರಡು ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ವಿಮಾ ಪರಿಹಾರ ಈವರೆಗೂ ಸಿಗದ ಬಗ್ಗೆ ಅವರು ದೇಶ ಮಟ್ಟದಲ್ಲಿ ಅಧಿಕಾರ ಗಮನ ಸೆಳೆದಿದ್ದು, ಅದರ ಪರಿಣಾಮವಾಗಿ ಗುರುವಾರ ಆದೇಶವೊಂದು ಹೊರಬಿದ್ದಿದೆ. ಕೇಂದ್ರ ಸರ್ಕಾರದ ಕೃಷಿ ಮತ್ತು ರೈತ ಕಲ್ಯಾಣ ಇಲಾಖೆ, ಕ್ಷೇಮ ಇನ್ಶೂರೆನ್ಸ್ ಕಂಪನಿ ಹಾಗೂ ರಾಜ್ಯ ಸರ್ಕಾರದ ತೋಟಗಾರಿಕಾ ಇಲಾಖೆಗೆ ವಾರದೊಳಗೆ ವಿಮಾ ಪರಿಹಾರ ಪಾವತಿಗೆ ಸೂಚಿಸಿದೆ. ಅದರ ಪ್ರಕಾರ ರಾಜ್ಯ ಸರ್ಕಾರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ಮಳೆ ಮಾಪನಗಳನ್ನು ಸರಿಯಾಗಿರಿಸಿಕೊಳ್ಳಬೇಕು. ವಿಮಾ ಕಂಪನಿಗೆ ಅಗತ್ಯಕ್ಕೆ ಅನುಗುಣವಾಗಿ ಅಲ್ಲಿನ ಮಾಹಿತಿ ಕೊಡಬೇಕು. ಇದರಿಂದ ರೈತರಿಗೆ ಸಮಯಕ್ಕೆ ಸರಿಯಾಗಿ ವಿಮಾ ಪರಿಹಾರ ಸಿಗಲಿದೆ ಎಂಬ ಅಂಶವನ್ನು ಉಲ್ಲೇಖಿಸಲಾಗಿದೆ. ಇನ್ನು ಉತ್ತರ ಕನ್ನಡ ಜಿಲ್ಲಾ ವಿಮಾ ಯೋಜನೆಯನ್ನು ನೋಡಿಕೊಳ್ಳುತ್ತಿರುವ ಕ್ಷೇಮ ಜನರಲ್ ಇನ್ಶೂರೆನ್ಸ್ ಕಂಪನಿ ಸೂಕ್ತ ಸಮಯದಲ್ಲಿ ಯಾವುದೇ ತಕರಾರು ಸಲ್ಲಿಸಿಲ್ಲ. ಆದರೆ ಇದೀಗ ವಿಮೆ ಪರಿಹಾರ ನೀಡಲು ವಿಳಂಬ ಮಾಡುತ್ತಿರುವುದಕ್ಕೆ ಕಾನೂನು ಮಾನ್ಯತೆ ಇಲ್ಲ ಎಂದು ಸರ್ಕಾರ ಹೇಳಿದೆ. ಎಲ್ಲ ಹಿನ್ನೆಲೆ ವಿಮಾ ಕಂಪನಿ ಇದೀಗ ಲೆಕ್ಕಾಚಾರ ಶುರು ಮಾಡಿದ್ದು, ಅಲ್ಲಿಯೂ ಉಳಿತಾಯದ ಆಟವಾಡುವ ಸಿದ್ಧತೆ ನಡೆಸಿದೆ. ಸರ್ಕಾರದ ಆದೇಶದ ನಂತರವೂ ವಿಮಾ ಕಂಪನಿ ಕಾಸು ಉಳಿತಾಯಕ್ಕೆ ಕಸರತ್ತು ನಡೆಸಿ ಇನ್ನು ಆರು ದಿನಗಳ ಒಳಗೆ ವಿಮಾ ಪರಿಹಾರ ಜಮಾ ಮಾಡದೇ ಇದ್ದರೆ ಕೇಂದ್ರ ಸರ್ಕಾರದ ಈ ಆದೇಶಕ್ಕೆ ಬೆಲೆಯೇ ಇಲ್ಲ ಎಂದು ಜಾಹೀರಾಗುತ್ತದೆ. ಜೊತೆಗೆ ಸಂಸದರ ಹಾಗೂ ಸಚಿವರ ಪ್ರಯತ್ನಕ್ಕೂ ಕಿಮ್ಮತ್ತಿಲ್ಲ ಎಂಬ ಪರಿಸ್ಥಿತಿ ಉದ್ಭವವಾಗುತ್ತದೆ. Kadamba News 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.